ಇನ್ನೊಬ್ಬರ ಕೈ ಹಿಡಿದಿದ್ದಾರೆ. ಆ ಮನೆ ನಾನು
ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅನುಶ್ರೀ ಒಂದಿಷ್ಟು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಅದ್ರಲ್ಲಿ ಇದು ಒಂದು ವಿಡಿಯೋ. ನೀವ್ ಅನ್ಕೋಬಹುದು ಇದ್ರಲ್ಲಿ ಅಂಥದ್ದೇನ್ ಸ್ಪೆಷಾಲಿಟಿ ಇದೆ, ಇದು ಒಂದು ನ್ಯೂಸ್, ಇದನ್ನ ನ್ಯೂಸ್ ಆಗಿ ಮಾಡ್ಬೇಕಾ, ನಿಮಗ್ ಮಾಡೋಕೆ ಕೆಲ್ಸ ಇಲ್ವಾ ಅಂತ. ಖಂಡಿತ ನೀವ್ ಅನ್ಕೊಂಡಂತೆ ಈ ಸ್ಟೋರಿಯನ್ನ ಈ ಸ್ಟೋರಿ ಮಾಡೋದಿಕ್ಕೆ ಒಂದು ಕಾರಣ ಇದೆ. ಯಾಕಂದ್ರೆ ಅನುಶ್ರೀಯ ಈ ಮಾತು ಒಂದಿಷ್ಟು ಜನರಿಗೆ ಸ್ಫೂರ್ತಿಯಾಗಲಿ, ಈಗಿನ ಕಾಲದ ಹೆಣ್ಮಕ್ಳ ಮನಸ್ಸಿಗೆ ಹತ್ರ ಆಗಲಿ, ತವರ್ ಮನೆ ಬಿಟ್ ಹೊರಡೋ ಹೆಣ್ಮಕ್ಳು ಗಂಡನ ಮನೆ ಬೆಳಗೋ ಜ್ಯೋತಿ ಅಂತ ಆಗಲಿ ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮಾಡ್ತಿದೀವಿ. ಸುದ್ದಿ ಶುರು ಮಾಡೋದಿಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅನುಶ್ರೀ ಹಮು ಬಿಮ್ಮು ಇಲ್ಲದ ಹೆಣ್ಣುಮಗಳು ಅನ್ನೋದು ಇಡೀ ಕರುನಾಡಿಗೆ ಗೊತ್ತು. ನಗುವಲ್ಲಿ ನಗುವಾಗಿ, ನೋವಲ್ಲಿ ನೋವಾಗಿ, ಅದ್ರಲ್ಲೂ ಸಂಕಷ್ಟದಲ್ಲಿದ್ದವರ ಧ್ವನಿಯಾಗಿ, ಕಷ್ಟ ಅಂದವರಿಗೆ ತನ್ನ ಕೈಲಾದಷ್ಟು ಸಹಾಯ ಮಾಡೋ ಹೆಣ್ಣುಮಗಳು ಇವರು. ಅದೇನೋ ಗೊತ್ತಿಲ್ಲ, ಅನುಶ್ರೀಗೆ ಈ ಸಂಬಂಧ, ಕುಟುಂಬ, ನಮ್ಮವರು ಒಟ್ಟಾಗಿ ಬಾಳೋದು ಅಂದ್ರೆ ವಿಶೇಷ ಪ್ರೀತಿ. ಯಾವಾಗ್ಲೂ ನಾನು ನನ್ನದು ಅನ್ನದೆ ನಾವು ನಮ್ಮವರು ಅಂತಿರ್ಬೇಕು ಅನ್ನೋದೇ ಜಾಸ್ತಿ. ಜೀ ಕನ್ನಡದ ಅದೆಷ್ಟೋ ಕಾರ್ಯಕ್ರಮಗಳಲ್ಲಿ ಅನುಶ್ರೀ ಕಣ್ಣೀರಿಟ್ಟಿದ್ದಿದೆ. ಇನ್ನೊಬ್ಬರ ನೋವನ್ನ ನನ್ ನೋವು ಅಂತ ಹೃದಯ ಮಿಡಿದಿದ್ದಿದೆ. ಟಿವಿ ಅಂದಮೇಲೆ ಟಿ ಆರ್ ಪಿಗಾಗಿ ಕೆಲವೊಂದಿಷ್ಟು ಮೋಜು ಮಸ್ತಿ ಮಾಡ್ತಾರೆ. ಹಾಗಂತ ಎಮೋಷನಲ್ ಗಳನ್ನ ಟಿ ಆರ್ ಪಿ ಲಿಸ್ಟ್ಗೆ ಸೇರಿಸೋದಿಕ್ಕೆ ಆಗಲ್ಲ. ಅನುಶ್ರೀ ಮದುವೆ ಆಗಿದ್ದೇ ಆಗಿದ್ದು ತಮ್ಮಲ್ಲಿ ಹಲವಾರು ಬದಲಾವಣೆ ಮಾಡ್ಕೊಂಡಿದ್ದಾರೆ. ನನ್ನ ಬದುಕು ಯಾರಿಗೂ ಮಾದರಿ ಆಗದೆ ಇದ್ರು ನನ್ನ ಬದುಕು ನನಗ್ ಮಾದರಿ ಆಗಿರ್ಲಿ ಅನ್ನೋ ನಿರ್ಧಾರಕ್ಕೆ ಬಂದಂತಿದೆ. ಮೊನ್ನೆ ಮೊನ್ನೆ ಜೀ ಕನ್ನಡದಲ್ಲಿ ಮಹಾಸಂಗಮ ಎಪಿಸೋಡ್ ನಡೀತು. ಆ ಎಪಿಸೋಡ್ ನಲ್ಲಿ ಅನುಶ್ರೀ ಕೊರಳಲ್ಲಿದ್ದ ಉದ್ದ ಮಾಂಗಲ್ಯ ಸರ ನೋಡಿ ಅದೆಷ್ಟೋ ಮಂದಿ ಕಮೆಂಟ್ ಮಾಡಿದ್ದಿದೆ. ಅನುಶ್ರೀ ಅವರೇ, ನಿಮ್ಮನ್ನ ಈ ರೀತಿ ನೋಡೋದಿಕ್ಕೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ಕ್ಯಾಮ್ರಾ ಮುಂದೆ ಬರೋದು ಅಂದ್ರೆ ಅದೆಷ್ಟೋ ಹೆಣ್ಮಕ್ಳ ವೇಷಭೂಷಣ ಬದಲಾಗಿ ಹೋಗುತ್ತೆ. ತಾಳಿ ಅನ್ನೋದನ್ನೆಲ್ಲ ಮನೆಗಿಟ್ಟು ಬರ್ತಾರೆ. ಕೆಲವರು ಹಾಕೊಂಡ್ರು ಸಹ ಯಾರಿಗೂ ಕಾಣದಂತೆ ಮರೆಮಾಚೋದು ಜಾಸ್ತಿ. ಆದ್ರೆ ಅನುಶ್ರೀ ಕೊರಳಲ್ಲಿದ್ದ ಮಾಂಗಲ್ಯ ಸರ ಅನುಶ್ರೀಗೆ ಶೋಭೆ ತರುವಂತಿತ್ತು. ಇದೊಂದು ಕಾರಣಕ್ಕೆ ಅನುಶ್ರೀಯನ್ನ ಅದೆಷ್ಟೋ ಮಂದಿ ಮೆಚ್ಕೊಂಡಿದ್ರು. ಈಗ ಅನುಶ್ರೀ ಆಡಿದ ಮತ್ತೊಂದು ಮಾತು ತುಂಬಾ ವೈರಲ್ ಆಗ್ತಾ ಇದೆ. ಪ್ರತಿ ಗಂಡಿನ ಮನೆಗೆ ಹೋಗೋ ಹೆಣ್ಮಕ್ಳು ಇಂಥ ಮನಸ್ಸಲ್ಲೇ ಹೋಗಬೇಕು, ಅವರ ಕನಸುಗಳು ಸಹ ಹೀಗೆ ಇರ್ಬೇಕು ಅಂತಿದ್ದಾರೆ. ಅನುಶ್ರೀ ಆಡಿದ ಮಾತನ್ನ ಮತ್ತೊಮ್ಮೆ ಕೇಳ್ಬಿಡಿ.
ಮನೆ ಮಗಳು ಇನ್ನೊಬ್ಬರ ಕೈ ಹಿಡಿದಿದ್ದಾರೆ. ಆ ನಾನು ಬೆಳಗ್ಬೇಕು ಅನ್ನೋದು ನನ್ನ.
ಆತ್ಮೀಯರೇ, ಅನುಶ್ರೀಗೆ ಮದುವೆ ಅನ್ನೋದು ದೊಡ್ಡ ಕನ್ಸಾಗಿತ್ತು. ಅನುಶ್ರೀ ಅಮ್ಮನ ಪಾಲಿಗೆ ಗಂಡನ ಪ್ರೀತಿ ಸಿಗಲೇ ಇಲ್ಲ. ಹೀಗಾಗಿ ಗಂಡ ಹೆಂಡತಿ ಅನ್ನೋ ಸಂಬಂಧದ ಬಗ್ಗೆ ಅನುಶ್ರೀ ಅಷ್ಟಾಗಿ ನಂಬಿಕೆ ಇಟ್ಟಿರ್ಲಿಲ್ಲ. ಅವರ ಅಮ್ಮ ಅನುಭವಿಸಿದ ನೋವನ್ನೆಲ್ಲ ನೋಡಿ ಈ ಮದುವೆನೇ ಬೇಡ ಅನ್ನೋ ಹಂತದಲ್ಲಿದ್ರು. ವಯಸ್ಸು ಮೂವತ್ತೇಳು ದಾಟಿದ್ರು ಮದುವೆ ಬಗ್ಗೆ ಮನ್ಸ್ ಮಾಡಿರ್ಲಿಲ್ಲ. ಆದ್ರೆ ಒಬ್ರ ಬದುಕಲ್ಲಿ ಹಾಗಾಯ್ತು ಅಂತ ಎಲ್ಲರ ಬದುಕಲ್ಲೂ ಆಗಲ್ಲ. ಅನುಶ್ರೀ ಅಮ್ಮ ನೋವು ತಿಂದ್ರು ಅಂತ ಅಂತಹದ್ದೇ ಜೀವನ ಎಲ್ರಿಗೂ ಆಗಲ್ಲ. ಇದೇ ಕಾರಣಕ್ಕೆ ಈಗ ಮನ ಮೆಚ್ಚಿದ ಹುಡುಗನನ್ನ ಮದುವೆಯಾಗಿದ್ದಾರೆ. ಅನುಶ್ರೀ ಈ ಕಾರ್ಯಕ್ರಮದಲ್ಲಿ ಒಂದು ಮಾತು ಹೇಳಿದ್ರು, ಇಷ್ಟು ದಿನ ನನ್ನನ್ನ ನಿಮ್ಮ ಮನೆ ಮಗಳಾಗಿ ಕಾಪಾಡ್ಕೊಂಡಿದ್ರಿ, ಈಗ ಈ ಮಗಳನ್ನ ಇನ್ನೊಬ್ರು ಕೈ ಹಿಡಿದಿದ್ದಾರೆ, ಹೀಗಾಗಿ ನನ್ನ ಗಂಡನ ಮನೆ ಬೆಳಗಬೇಕು ಅನ್ನೋದು ನನ್ನ ಆಸೆ ಅಂತ. ಇಂಥ ಮಾತು ಗಂಡನ್ ಮನೆಗ್ ಹೋಗೋ ಪ್ರತಿ ಹೆಣ್ಮಕ್ಳು ಕೂಡ ಗಂಡನ ಮನೆ ಬೆಳಗೋ ಜ್ಯೋತಿ ನಾನಾಗಬೇಕು ಅನ್ಕೊಂಡ್ರೆ ಬದುಕು ಅನ್ನೋದು ಬಂಗಾರ. ಅತ್ತೆ ಮಾವನ ಜೊತೆ ಜಗಳ ಇರಲ್ಲ, ಗಂಡ ಹೆಂಡತಿ ಮಧ್ಯೆ ಕಿರಿಕಿರಿ ಇರಲ್ಲ, ಅದ್ರಲ್ಲೂ ಈ ಡಿವೋರ್ಸ್ ಅನ್ನೋ ಮಾತೇ ಇರಲ್ಲ. ಈಗೀಗೆಲ್ಲ ನೀವೇ ನೋಡಿರ್ತೀರಾ, ಮದುವೆಯಾಗಿ ಒಂದ್ ವರ್ಷ ಆಗಿರಲ್ಲ, ಅಷ್ಟರಾಗ್ಲಲ್ಲೇ ಬೇರೆ ಮನೆ ಮಾಡೋ ಪ್ಲಾನ್ ಶುರುವಾಗಿರುತ್ತೆ. ಹೀಗಾದ್ರೆ ನಾವು ನಮ್ಮವರು ಅನ್ನೋ ಸಂಬಂಧ ಎಲ್ಲಿ ಉಳಿಯುತ್ತೆ? ಮುಂದಿನ ನಮ್ಮ ಮಕ್ಕಳಿಗಾದ್ರೂ ಈ ಸಂಬಂಧದ ಬೆಲೆ ಎಲ್ ಗೊತ್ತಾಗುತ್ತೆ? ಅನುಶ್ರೀ ಜೀವನದಲ್ಲಿ ತುಂಬಾ ನೊಂದು ಬೆಂದ ಹೆಣ್ಣುಮಗಳು. ಹೀಗಾಗಿಯೇ ಮುಂದಿನ ಬದುಕನ್ನ ಸುಂದರವಾಗಿ ಕಟ್ಕೋಬೇಕು ಅಂತ ಕನ್ಸ್ ಕಂಡಿದ್ದಾರೆ. ಆ ಕನ್ಸು ನನಸಾಗ್ಲಿ, ನೂರ್ ಕಾಲ ಸುಖವಾಗಿರ್ಲಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.